ಇದು ಒಂದು ಬಡಹಳ್ಳಿ. ಇಲ್ಲಿ ಬದುಕು ಎಡವಟ್ಟಾಗಿ ಹೋಗಿದ್ರೂ ಒಬ್ಬ ರೈತನ ಕನಸು ಮಾತ್ರ ತಲೆ ಎತ್ತಿತ್ತು. ರಾಮು ದಿನವಿಡೀ ಹೊಲದಲ್ಲಿ ಮಡುಗಟ್ಟಿದ ದುಡಿಮೆಯ ಜೊತೆಗೆ ಮಕ್ಕಳ ಭವಿಷ್ಯವನ್ನೇ ಬೆಳೆಸುತ್ತಿದ್ದ. ತನ್ನ ಹೊಟ್ಟೆ ಹಸಿವನ್ನೇ ಮರೆತು ಮಕ್ಕಳಿಗೆ ಊಟ ಹಾಕುತ್ತಿದ್ದ ಲಕ್ಷ್ಮಿ ಮತ್ತು ಜೀವನದ ಪ್ರತಿಯೊಂದು ಹಂತದಲ್ಲೂ ಮಕ್ಕಳ ಓದಿಗೆ ಹೋದ ಸಾಲವನ್ನು ತಕ್ಕಳಿಸುತ್ತಿದ್ದ ರಾಮು. ಅವರ ಕನಸು ಮಕ್ಕಳು ದುಃಖವಿಲ್ಲದ ಬದುಕು ಬಾಳಬೇಕು. ಮಕ್ಕಳಿಗೆ ಹಳ್ಳಿ ಕಿರಿದಾಗಿ ತೋರಿತ್ತಿತು. ಓದಿದ್ದಂತೆಯೇ ನಗರಕ್ಕೆ ಹೊರಟರು. ತಾಯ್ತಂದೆಗಳ ಕಣ್ಣು ತುಂಬಿದ ವಿಷಾದದ ನಡುವೆಯೂ ಹೆಮ್ಮೆ ತುಂಬಿದ ನಗೆಯಿದ್ದವು. ಹಬ್ಬದಂದು ಕೈಯಲ್ಲಿ ಸಿಹಿ ಹಿಡಿದು ರಾಮು ಬಸ್ ನಿಲ್ದಾಣದಲ್ಲಿ ತಾಯಿ ತೇಜದಂತೆ ಕಾಯುತ್ತಿದ್ದ. ಆದರೆ ಬಸ್ ಬಂದರೂ ಮಕ್ಕಳು ಬಂದಿಲ್ಲ. ಅವರು ಮರೆಯಿದ್ದರು ತಮಗೆ ಈ ಬದುಕು ಕೊಟ್ಟ ತಂದೆಯ ನಮುಖತೆಯನ್ನು. ಸಾಲದ ನೆರಳು ಇನ್ನೂ ಕದಿಯುತ್ತಲೇ ಇತ್ತು. ಲಕ್ಷ್ಮಿಗೆ ಆರೋಗ್ಯ ಹೀನಗೊಂಡಾಗ ರಾಮು ಕೊನೆಯ ಜಮೀನನ್ನು ಮಾರಿಬಿಟ್ಟ. ಮಕ್ಕಳಿಗೆ ಕರೆ ಹೋದರೂ ಉತ್ತರ ಬಂದಿರಲಿಲ್ಲ. ಆಕೆ ಹೋದಳು. ಅವಳ ಅಂತ್ಯಸಂಸ್ಕಾರಕ್ಕೂ ರಾಮು ಒಬ್ಬನೇ. ಕೈಯಲ್ಲಿ ಬೆಂಕಿ ಹಿಡಿದಿದ್ದರೂ ಹೃದಯದಲ್ಲಿ ಆಕೆಯ ನೆನಪಿನ ಬೆಂಕಿ ಆರಲಿಲ್ಲ. ಸಂವತ್ಸರಗಳ ನಂತರ ಮಕ್ಕಳು ಹಿಂದಿರುಗಿದ್ರು, ಬಟ್ not for law, ಆಸ್ತಿಗಾಗಿ. ಕಾನೂನು, ಹಕ್ಕು, ದಾಖಲೆಗಳು. ಆದರೆ ತಂದೆಯ ಆರೋಗ್ಯ, ಕಷ್ಟ, ಹಸಿವಿನ ಕುರಿತೇ ಒಂದು ಮಾತಿಲ್ಲ. ಒಂದು ಸಂಜೆ ಬಣಾಂತರ ಮರದ ಕೆಳಗೆ ಕುಳಿತ ರಾಮು ಒಂದು ಪುಟ್ಟ ಹುಡುಗನ ಪ್ರಶ್ನೆಗೆ ನಗುತ್ತಾ ಉತ್ತರಿಸಿದ, ಮಗನೇ, ಕೆಲವೊಮ್ಮೆ ಬೇರು ಬೆಳೆದ ಮರಗಳು ತಮಗೆ ಜೀವ ನೀಡಿದ ಮಣ್ಣನ್ನೇ ಮರೆತುಬಿಡುತ್ತವೆ. ನಿಮ್ಮ ಯಶಸ್ಸು ಬೆಳೆದಿರುವ ಬೇರುಗಳು ಯಾರಲ್ಲಿ ಎಂದು ಯಾವತ್ತೂ ಮರೆತುಬೇಡಿ. ಅವು ನಿಮ್ಮ ತಾಯಿ ತಂದೆಯ ಹತ್ತಿರ ಇರುತ್ತದೆ. ಹಣ, ಹುದ್ದೆ ಎಲ್ಲವನ್ನೂ ಮತ್ತೆ ಪಡೆಯಬಹುದು. ಆದರೆ ಅವರ ಒಡನಾಡಿಯ ಸಮಯ ಮರಳುವುದಿಲ್ಲ.